ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಸ್ಟಡಿ ಲಾಗಲ್ಲಿ ನಾನು psychology ಯನ್ನು ಓದ್ತಾ ಇದ್ದೀನಿ. ಶೈಕ್ಷಣಿಕ ಮನೋವಿಜ್ಞಾನ. ಇವಿಷ್ಟು ನಾನು ಓದಬೇಕಾಗಿರೋ ಬುಕ್ಕು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ನಂತರ ಒಂದು ಮೂರು ಗಂಟೆ ಕೂತ್ಕೊಂಡೆ. ಇವತ್ತು ಫಸ್ಟ್ ಲಾಗ್ ಆಗಿರೋದ್ರಿಂದ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ, ಸ್ವಲ್ಪ ಓದ್ತಾ ಇದ್ದೀನಿ. ಅದರಲ್ಲಿ ಇವತ್ತು ನಾನು ಏನೇನು ಓದ್ತೀನಿ ಅನ್ನೋದನ್ನು ನಾನು ನಿಮಗೆ ಹಾಕ್ತೀನಿ. ಈಗ ನಾನು ತೊಗೊಂಡಿರೋದು ಡಾಕ್ಟರ್ ಎಚ್ ವಿ ವಾಮದೇವಪ್ಪ ಅವರ ಒಂದು ಬುಕ್ಕು. ಅದರಲ್ಲಿ ನಾನು ಇವತ್ತು ಓದಬೇಕು ಅಂದ್ಕೊಂಡಿರೋದು, ಫಸ್ಟ್ ನಿಮಗೆ ಪೀಠಿಕೆನೂ ಸಹ ಹಾಕಿರ್ತೀನಿ ಇಲ್ಲಿ ಸೈಡಲ್ಲಿ ನೋಡ್ಕೊಳ್ಳಿ. ಶೈಕ್ಷಣಿಕ ಮನೋವಿಜ್ಞಾನ, ಅದರಲ್ಲಿ ಪೀಠಿಕೆಯನ್ನು ಓದ್ಕೊಂಡು ನಂತರ ಮನೋವಿಜ್ಞಾನದ ಅರ್ಥ ಏನು ಅನ್ನೋದನ್ನು ನಾನು ಓದ್ಕೊಳ್ತಾ ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನಾನು ಏನು ಓದ್ತಾ ಇದ್ದೀನೋ ಅದ್ರ ಬಗ್ಗೆನೂ ಸ್ವಲ್ಪ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಯಾಕಂದರೆ ನಾನೇನು ಓದ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕಲ್ವಾ. ನಾನಿಲ್ಲಿ ಕೀ ಪಾಯಿಂಟ್ಸ್ನ ಮಾಡ್ಕೊಳ್ಳೋದಿಲ್ಲ, ಅಂಡರ್ಲೈನ್ ಮಾಡಿಕೊಂಡು ಓದ್ಕೊಳ್ತಾ ಹೋಗ್ತೀನಿ. ಯಾಕಂದರೆ ನಮಗೆ ಎಕ್ಸಾಮಲ್ಲಿ ಆಪ್ಷನ್ಸ್ ಇರುತ್ತೆ, ನಾವು ಸರಿಯಾದ ಉತ್ತರವನ್ನು ಓದಿರೋದ್ರಿಂದ ನಮಗೆ ಕರೆಕ್ಟಾಗಿ ಉತ್ತರ ಗೊತ್ತಾಗುತ್ತೆ. ನನಗೆ ಹಾಗಾಗುತ್ತೆ. ಒಬ್ರೊಬ್ಬರು ಓದುವ ರೀತಿ ಒಂದೊಂದು ಥರ ಇರುತ್ತೆ. ನಿಮಗೆ ಹೇಗೆ ಓದೋದಕ್ಕೆ ಒಳ್ಳೆಯದು ಅನಿಸುತ್ತೋ, ಯಾವ ರೀತಿ ಓದಿದ್ರೆ ನಿಮಗೆ ಅರ್ಥ ಆಗುತ್ತೋ ಅನಿಸುತ್ತೋ ನೀವು ಆ ಥರ ಓದ್ಕೊಳ್ಳಿ. ಕೆಲವರು ಇದಕ್ಕೆ ಕೀ ಪಾಯಿಂಟ್ಸ್ನ ಮಾಡ್ಕೊಳ್ತಾರೆ. ನಾನು ಪೆನ್ಸಿಲಲ್ಲಿ ಅಂಡರ್ಲೈನ್ ಮಾಡ್ಕೊಳ್ತೀನಿ. ನೋಡಿ, ಈಗ ನಾನು ಮನೋವಿಜ್ಞಾನದ ಅರ್ಥವನ್ನು ಓದ್ತಾ ಇದ್ದೀನಿ. ಅಲ್ಲಿ ಮನೋವಿಜ್ಞಾನವನ್ನು ಪದವನ್ನು ಇಂಗ್ಲೀಷ್ನಲ್ಲಿ psychology ಎಂಬ ಪದಕ್ಕೆ ಸಮಾನವಾಗಿ ಬಳಸುತ್ತೇವೆ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ psychology ಅನ್ನೋದಕ್ಕೆ ಅಂಡರ್ಲೈನ್ ಮಾಡ್ಕೊಳ್ತೀನಿ. ಇದನ್ನು ಯಾರು ರಚಿಸಿದರು ಅಂತ ಕೊಟ್ಟಿದ್ದಾರೆ. ಜರ್ಮನ್ ತತ್ವಜ್ಞಾನಿ ರುಡಾಲ್ಫ್ ಗೋಖಲೆ ಅವರು ಸಾವಿರದ ಐನೂರ ತೊಂಬತ್ತರಲ್ಲಿ psychology ಎಂಬ ಪದವನ್ನು ರಚಿಸಿದರು ಮತ್ತು ಬಳಸಿದ್ರು ಅಂತ ಕೊಟ್ಟಿದ್ದಾರೆ. ಈ ಪದವು ಸೈಕೆ ಮತ್ತು ಲಾಗಸ್ ಎಂಬ ಗ್ರೀಕ್ ಪದಗಳಿಂದ ಬಂದಿದೆ ಅಂತ ಕೊಟ್ಟಿದ್ದಾರೆ. ಎಲ್ಲಿ ಆ್ಯಕ್ಚುಲಿ ಈ ಬುಕ್ಕಲ್ಲಿ ಏನು ಮಾಡಿದ್ದಾರೆ ಅಂದರೆ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಅಂತ ಅದನ್ನ ಬೋಲ್ಡ್ ಲೆಟರ್ಸಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಅದನ್ನು ಮೀರಿ ನಮಗೆ ಕೆಲವೊಂದು ಬೇಕನ್ಸಿದ್ರೆ ನಾವು ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗ್ಬೋದು. ಓಕೆ, ಹೀಗೆ ನಾನು ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೈಕೆ ಅಂದರೆ ಏನು? ಆತ್ಮ ಮತ್ತು ಲಾಗೋಸ್ ಅಂದರೆ ವಿಜ್ಞಾನ ಅಥವಾ ಅಧ್ಯಯನ ಎಂದರ್ಥ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಆ ಮನೋವಿಜ್ಞಾನದ ಅರ್ಥವನ್ನು ಆತ್ಮದ ವಿಜ್ಞಾನ ಅಥವಾ ಆತ್ಮದ ಅಧ್ಯಯನ ಅಂತ ಪರಿಗಣಿಸಲಾಗಿತ್ತು ಮುಂಚೆ. ನಮಗೆ ತಿಳಿದಿರುವಂತೆ ಮನೋವಿಜ್ಞಾನವು ಇತ್ತೀಚೆಗೆ ಒಂದು ಸ್ವತಂತ್ರ ವಿಷಯವಾಗಿ ಅಭಿವೃದ್ಧಿ ಹೊಂದಿದೆ.
ಇಲ್ಲಿ ಎಲ್ಲವನ್ನೂ ನಾನು ನಿಮಗೆ ಹೇಳೋದಿಲ್ಲ, ಕೆಲವೊಂದನ್ನು ಮಾತ್ರ ಹೇಳ್ತೇನೆ. ಓಕೆ, ಈ ರೀತಿಯಾಗಿ ನಾನು ಅಂಡರ್ಲೈನ್ ಮಾಡ್ಕೊಳ್ತಾ ಓದ್ಕೊಳ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ನಾನು ಹೇಳಿದೆ ಯಾವ ರೀತಿ ನಾನು ಓದ್ತಾ ಇದ್ದೀನಿ ಅಂತ. ಈಗ ಅಂಡರ್ಲೈನ್ ಮಾಡ್ಕೊಂಡಿರೋದ್ರಿಂದ ನೆಕ್ಸ್ಟ್ ನಾನು ಇನ್ನೊಂದು ಸಲ ಓದುವಾಗ, ಹೌದು ಖಂಡಿತವಾಗಿ ಇನ್ನೊಂದು ಸತಿ ಓದಲೇಬೇಕು, ಇನ್ನೊಂದು ಸಲ ಅಲ್ಲ, ನನ್ನ ಪ್ರಕಾರ ಹತ್ತು ಸಲ ಓದಬೇಕಂತ. ಆದರೆ ನಿಂಗೆ ನಾನು ಹೀಗೆ ಹೇಳಿದ್ರೆ ಓ ಒಂದು ಸತಿ ಓದೋದಕ್ಕೆ ಟೈಮ್ ಇರೋಲ್ಲ, ಇನ್ನೆಲ್ಲ ಹತ್ತು ಸತಿ ಓದೋಕ್ಕಾಗುತ್ತಮ್ಮ ಹೋಗಮ್ಮ ಅಂತ ಅಂತೀರ. ಇಲ್ಲ, ನಿಜವಾಗ್ಲೂ ಹತ್ತು ಸತಿ ಓದಲೇಬೇಕು, ಆವಾಗ ನಮಗೆ ಮರ್ತು ಹೋಗೋದಿಲ್ಲ. ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದಾಗ ಕರೆಕ್ಟಾಗಿ ನೆನಪಿಗೆ ಬರುತ್ತೆ. ನನ್ನ ಪ್ರಕಾರ ನೀವು ಹತ್ತು ಸಲ ಓದಿ ಟ್ರೈ ಮಾಡಿ, ಆಗಲಿಲ್ಲ ಅಂದರೆ ಮಿನಿಮಮ್ ಅಂದರೆ ಐದು ಸಲ ಓದಬೇಕು. ಅದಕ್ಕೆ ಫಸ್ಟ್ ಓದುವಾಗ ಹಾಗೆ ಓದ್ಕೊಳ್ತಾ ಹೋಗಿ ಮುಖ್ಯವಾದ ಪದವನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಓಕೆ, ಇನ್ನೊಂದು ಸಲ ಓದುವಾಗಲೂ ಕೆಲವೊಂದು ಪದ ಮಿಸ್ ಆಗಿರುತ್ತೆ, ಅದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಅಂಡರ್ಲೈನ್ ಮಾಡ್ಕೊಳ್ಳೋ ಪದ ನಿಮಗೆ ಆ ವಾಕ್ಯವನ್ನು ನೆನಪು ತರೋ ಹಾಗೆ ಇರಬೇಕು, ಆ ಥರ ಅಂಡರ್ಲೈನ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೂರನೇ ಬಾರಿ ಓದುವಾಗ ಬರೀ ಅಂಡರ್ಲೈನ್ ಮಾಡಿರೋ ಪದವನ್ನು ಓದಿ, ನಾಲ್ಕನೇ ಬಾರಿಗೂ ಬರೀ ಅದನ್ನೇ ಓದಿ, ಐದನೇ ಬಾರಿಗೂ ಅದನ್ನೇ ಓದಿ ನೋಡಿ. ನಿಮಗೆ ಮರ್ತೋದರೆ ನೀವೇ ಹೇಳಿ, ಸಾಧ್ಯನೇ ಇಲ್ಲ ಮರೆಯೋದಕ್ಕೆ, ಆ ರೀತಿ ಓದಬೇಕು. ಹಾಗೆ ಓದೋದ್ರಿಂದ ಏನಾಗುತ್ತೆ, ನೀವು ಟೈಮ್ ತುಂಬ ಹೋಗುತ್ತಲ್ಲ ಅಂತ ಅನ್ಬೋದು, ಆದರೆ ಟೈಮ್ ಹೋಗೋದಿಲ್ಲ. ಫಸ್ಟ್ ನಾವು ಓದುವಾಗ ಅಂಡರ್ಲೈನ್ ಮಾಡ್ಕೊಂಡು ಓದ್ತೀವಲ್ಲ, ಆಗ ಟೈಮ್ ತುಂಬ ಹಿಡಿಯುತ್ತೆ. ಸೆಕೆಂಡ್ ಟೈಮಿಗೆ ಆ ಸಮಯ ಕಡಿಮೆ ಆಗುತ್ತೆ. ಮೂರನೇ ಸತಿ ಇನ್ನೂ ಫಾಸ್ಟಾಗಿ ಓದ್ತೀವಿ, ಯಾಕಂದರೆ ಗೊತ್ತಿರೋದು ನಾವು ಆಲ್ರೆಡಿ ಓದಿರ್ತೀವಿ, ಗೊತ್ತಿರುತ್ತೆ. ಆ ರಿಪಿಟೇಷನ್ ಆದ್ದರಿಂದ ನಾವು ಫಾಸ್ಟಾಗಿ ಓದ್ಬೋದು. ಈ ರೀತಿ ನಾಲ್ಕನೇ ಸತಿ ಐದನೇ ಸತಿ ಅಂತೂ ಒಂದು ಸ್ವಲ್ಪ ಹಿಂಗೆ ಕಣ್ಣಾಡಿಸಿದ್ರೆ ಗೊತ್ತಾಗ್ಬಿಡುತ್ತೆ. ಹಂಗೆ ಮಾಡಿ ನೆಕ್ಸ್ಟ್ ಲೆಸನ್ನಿಗೆ ಹೋಗಬೇಕು. ನೀವು ಹೆಂಗೆ ಮಾಡ್ತೀರಾ, ಪ್ರತಿಯೊಂದು ಲೆಸನಲ್ಲಿ ಹೆಂಗೆ ಓದ್ತೀರಾ ಹಾಗೆ ಅಂತ ಕೇಳ್ಬೋದು. ಸೊ ಅದನ್ನು ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ ಯಾವ ರೀತಿ ಓದ್ತೀನಿ ಅಂತ. ಈಗ ನಾನು ಅಂಡರ್ಲೈನ್ ಮಾಡ್ತಾ ಹೋಗ್ತೀನಲ್ವ, ಇದನ್ನು ಫುಲ್ ಅಂಡರ್ಲೈನ್ ಮಾಡ್ಕೊಂಡು ಎಷ್ಟು ಸ್ವಲ್ಪ ನಾನು ನೋಡಿ ಟಾಪಿಕ್ ಜಾಸ್ತಿ ತೊಗೊಳ್ಳಲ್ಲ, ಕಡಿಮೆನೇ ತೊಗೊಳ್ಳೋದು. ಯಾಕಂದರೆ ನನಗೆ ತುಂಬ ಒಂದೇ ಸತಿ ಸುಮ್ಮನೆ ಓದಿದ್ರೆ ಅರ್ಥ ಆಗಲ್ಲ. ನನಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟನ್ನೇ ನಾನು ಓದೋದು. ಒಂದು ದಿನಕ್ಕೆ ಜಾಸ್ತಿ ಓದ್ಬೋದು ಅಂತಾರೆ, ನನಗಾಗಲ್ಲ. ನಾನು ತುಂಬ ಸ್ಲೋ ಓದೋದ್ರಲ್ಲಿ, ಸ್ವಲ್ಪ ಸ್ಲೋ ನಾನು. ಹಾಗಾಗಿ ನಾನು ನಿಧಾನವಾಗಿ ಓದ್ಕೊಳ್ತಾ ಹೋಗ್ತೇನೆ. ಹಾಂ, ನಾವು ಈಗ ಮನೋವಿಜ್ಞಾನದ ಅರ್ಥವನ್ನು ಆತ್ಮದ ವಿಜ್ಞಾನ ಅಥವಾ ಆತ್ಮದ ಅಧ್ಯಯನ ಎಂದು ಪರಿಗಣಿಸಲಾಗಿತ್ತು ಅಂತ ಹೇಳಿದೆ. ಅದೊಂದು ಸ್ವತಂತ್ರ ವಿಷಯವಾಗಿ ಅಭಿವೃದ್ಧಿ ಹೊಂದಿದೆ. ಇದನ್ನು ಹಿಂದೆ ತತ್ವಶಾಸ್ತ್ರದ ಒಂದು ಶಾಖೆಯನ್ನಾಗಿ ಅಧ್ಯಯನ ಮಾಡಲಾಗ್ತಿತ್ತು. ಅಂದಿನ ತತ್ವಶಾಸ್ತ್ರಜ್ಞರು ಆತ್ಮದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಆಸಕ್ತರಾಗಿದ್ದರು. ಮೊದಲ ಮೊದಲ ತತ್ವಶಾಸ್ತ್ರಜ್ಞ ಡೆಮಾಕ್ರೈಟಸ್ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಆತ್ಮದ ಕಣಗಳು ಮತ್ತು ದೇಹದ ಕಣಗಳಿಂದ ಮಾಡಲ್ಪಟ್ಟಿದ್ದಾನೆ ಎಂದು ವಾದಿಸ್ತಾನೆ. ಅವನು ಆ ಥರ ವಾದ ಮಾಡ್ತಾನೆ. ಆದರೆ ಆತ್ಮದ ಸ್ವರೂಪವನ್ನು ನಿರ್ದಿಷ್ಟ ಪದಗಳಲ್ಲಿ ವ್ಯಾಖ್ಯಾನಿಸೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನಂತರದ ತತ್ವಶಾಸ್ತ್ರಜ್ಞರು ಏನು ಮಾಡ್ತಾರೆ, ಈ ಅಭಿಪ್ರಾಯವನ್ನು ಒಪ್ಕೊಳ್ಳೋದಿಲ್ಲ.
ಆತ್ಮದ ವಿಜ್ಞಾನವೆಂಬ ಮನೋವಿಜ್ಞಾನದ ವ್ಯಾಖ್ಯೆಯನ್ನು ಅವರು ಕೈಬಿಡ್ತಾರೆ. ಅಂದಿನ ತತ್ವಶಾಸ್ತ್ರಜ್ಞರು ಮನೋವಿಜ್ಞಾನಕ್ಕೆ ಮನಸ್ಸಿನ ವಿಜ್ಞಾನ ಅಥವಾ ಮನಸ್ಸಿನ ಅಧ್ಯಯನ ಅಂತ ಒಂದು ವ್ಯಾಖ್ಯೆಯನ್ನು ಕೊಡ್ತಾರೆ. ಕೆಲವು ಕಾಲ ಈ ವ್ಯಾಖ್ಯೆ ಹೆಚ್ಚು ಪ್ರಚಲಿತವಾಗಿತ್ತು. ಆದರೆ ನಂತರ ಮನಸ್ಸಿನ ಸ್ವರೂಪವನ್ನು ಅರಿಯುವುದು ತುಂಬ ಕಷ್ಟ ಮತ್ತು ಅದನ್ನು ಪ್ರಯೋಗಕ್ಕೊಳಪಡಿಸುವುದು ಸಾಧ್ಯವಿಲ್ಲ. ಆದ್ದರಿಂದ ಈ ಎಲ್ಲ ಅಭಿಪ್ರಾಯದ ಆಧಾರದ ಮೇಲೆ ಮನಸ್ಸಿನ ವಿಜ್ಞಾನ ಎಂಬ ವ್ಯಾಖ್ಯೆಯನ್ನು ಸಹ ಇವರು ಕೈ ಬಿಡ್ತಾರೆ. ಈ ರೀತಿ ಹಲವು ಅಭಿಪ್ರಾಯಗಳು ಬರುತ್ತೆ, ಕೆಲವೊಂದು ಸೂಕ್ತವಲ್ಲ ಅಂತ ಕೈ ಬಿಡ್ತಾರೆ. ಕೊನೆಗೆ ಏನಾಗುತ್ತಪ್ಪ ಅಂದರೆ, ಪುನರುಜ್ಜೀವನದ ಕಾಲದಲ್ಲಿ ಮನೋವೈಜ್ಞಾನಿಕ ಚಿಂತನೆಯಲ್ಲಿ ಮಹತ್ತರವಾದ ಬದಲಾವಣೆ ಆಗುವುದರೊಂದಿಗೆ ಮನಃಶಾಸ್ತ್ರ ಒಂದು ವಿಜ್ಞಾನವಾಗಿ ಅಭಿವೃದ್ಧಿ ಹೊಂದಿತು. ಆಗ ಮನಃಶಾಸ್ತ್ರವನ್ನು ವರ್ತನೆಯ ವಿಜ್ಞಾನವೆಂದು ಕರೆದರು. ಈ ಸಂದರ್ಭದಲ್ಲಿ ವುಡ್ವರ್ತ್ ರವರು ಮನೋವಿಜ್ಞಾನವನ್ನು ಕುರಿತು ಈ ರೀತಿ ಹೇಳಿದ್ದಾರೆ. ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ಅನಂತರ ಅದು ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿತು. ಆದಾಗ್ಯೂ ಅದು ಒಂದು ವಿಧವಾದ ವರ್ತನೆಯುಳ್ಳದ್ದಾಗಿದೆ ಅಂತ ಹೇಳ್ತಾರೆ. ಯಾರು? ವುಡ್ವರ್ತ್ ಅವರು. ಇದರಲ್ಲಿ ನಾನು ವುಡ್ವರ್ತ್ ಅವರು ಹೇಳಿದ ಒಂದು ಇದನ್ನು ಅಂಡರ್ಲೈನ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆದೆಲ್ಲ ಅಷ್ಟು ಒಂದು ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟು ನಾವು ಮನಃಶಾಸ್ತ್ರವನ್ನು ಒಂದು ವಿಜ್ಞಾನ ಅಂತ ಕರೆಯೋದಕ್ಕೆ ಕಾರಣ ಏನೇನು ಅಂತ ಕೊಟ್ಟಿದ್ದಾರೆ, ಸ್ವಲ್ಪ ವಿವರವಾಗಿದೆ. ಯಾಕೆ ಅದನ್ನು ಒಂದು ವಿಜ್ಞಾನ ಅಂತ ಕರೆದ್ರು ಅಂತ. ಮನೋವಿಜ್ಞಾನವು ಒಂದು ವಿಜ್ಞಾನವಾಗಿ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು, ನಿಯಂತ್ರಿಸಲು ಮತ್ತು ಮುನ್ಸೂಚಿಸಲು ನೆರವಾಗುತ್ತದೆ. ಮನೋವಿಜ್ಞಾನದಲ್ಲಿ ಮಾನವನ ವರ್ತನೆಯನ್ನು ಅಧ್ಯಯನ ಮಾಡಲು ಮತ್ತು ಸಾಂಪ್ರದಾಯಿಕ ಅಭಿಪ್ರಾಯಗಳನ್ನು ಪರೀಕ್ಷಿಸಲು ವೈಜ್ಞಾನಿಕ ವಿಧಾನಗಳನ್ನು ಬಳಸಲಾಗುತ್ತೆ. ಮನೋವಿಜ್ಞಾನವು ಒಂದು ವರ್ತನಾ ವಿಜ್ಞಾನವಾಗಿದೆ. ವರ್ತನೆ ಎಂಬ ಪದವನ್ನು ಹೆಚ್ಚು ಪ್ರಚುರಗೊಳಿಸಿದವರು ಅಮೆರಿಕನ್ ಮನೋವಿಜ್ಞಾನಿಯಾದ ಜೆ ಪಿ ವ್ಯಾಟ್ಸನ್. ಇವರ ಪ್ರಕಾರ ಮನೋವಿಜ್ಞಾನವು ವರ್ತನೆಯ ಅಧ್ಯಯನವಾಗಿದೆ. ಓಕೆ, ಹಾಗೆಯೇ ಕೆಲವೊಂದು ವ್ಯಾಖ್ಯೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸುಮಾರು ಜನದ್ದು. ಅಂದರೆ ವುಡ್ವರ್ತ್ ಮತ್ತು ಮಾರ್ಕ್ವಿನ್ಸ್ ಮತ್ತು ಕ್ರೋ ಮತ್ತು ಕ್ರೋ, ಇ ವಿ ಸ್ಕಿನ್ನರ್ ಮತ್ತು ಇ ವ್ಯಾಟ್ಸನ್ ಅವ್ರದ್ದು ಒಂದು ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಅಂಡರ್ಲೈನ್ ಮಾಡ್ಕೊಳ್ತೀನಿ. ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ. ಇದನ್ನು ವುಡ್ವರ್ತ್ ಮತ್ತು ಮಾರ್ಕ್ವಿಸ್ ಹೇಳಿದ್ದಾರೆ. ನೆಕ್ಸ್ಟ್, ಮಾನವನ ವರ್ತನೆ ಮತ್ತು ಮಾನವರ ಅಂತರ್ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ. ಇದು ಕ್ರೋ ಮತ್ತು ಕ್ರೋ ಹೇಳಿದ್ದಾರೆ. ಜೀವನದಲ್ಲಿ ನಾವು ಎದುರಿಸುವ ಎಲ್ಲ ಬಗೆಯ ಸನ್ನಿವೇಶಗಳಿಗೆ ತೋರುವ ಪ್ರತಿಕ್ರಿಯೆಯನ್ನು ಕುರಿತು ಅಭ್ಯಾಸಿಸುವುದೇ ಮನೋವಿಜ್ಞಾನ. ಇದನ್ನು ಸ್ಕಿನ್ನರ್ ಹೇಳಿದ್ದಾರೆ. ನೆಕ್ಸ್ಟ್, ಮನೋವಿಜ್ಞಾನವು ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ ಅಂತ ವ್ಯಾಟ್ಸನ್ ಅವರು ಹೇಳಿದ್ದಾರೆ. ಈ ರೀತಿ ಕೆಲವೊಂದು ವ್ಯಾಖ್ಯೆಗಳು ಅದು ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ನಾನು ಅಂಡರ್ಲೈನ್ ಮಾಡ್ಕೊಳ್ತೀನಿ. ಇದಾದಮೇಲೆ ನೆಕ್ಸ್ಟ್ ನಾವು ನೋಡೋದು ಮನೋವಿಜ್ಞಾನದ ವ್ಯಾಪ್ತಿ ಏನು ಅಂತ.
ಹಾಗೆಯೇ ಅದಾದಮೇಲೆ ಮನೋವಿಜ್ಞಾನದ ಪ್ರಮುಖ ಶಾಖೆಗಳು ಯಾವುದ್ಯಾವುದಿದೆ, ಶುದ್ಧ ಮನೋವಿಜ್ಞಾನ, ಸಾಮಾನ್ಯ ಮನೋವಿಜ್ಞಾನ. ಶುದ್ಧ ಮನೋವಿಜ್ಞಾನದಲ್ಲಿ ಇದು ಸಾಮಾನ್ಯ ಮನೋವಿಜ್ಞಾನ ವಿಧಗಳು. ಓಕೆ, ಮನೋವಿಜ್ಞಾನದ ಪ್ರಮುಖ ಶಾಖೆಗಳಲ್ಲಿ ಶುದ್ಧ ಮನೋವಿಜ್ಞಾನದ ಫಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅಂದರೆ ಸಾಮಾನ್ಯ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ಶರೀರ ಕ್ರಿಯಾ ಮನೋವಿಜ್ಞಾನ, ಪ್ರಾಯೋಗಿಕ ಮನೋವಿಜ್ಞಾನ ಮತ್ತು ತೌಲನಿಕ ಮನೋವಿಜ್ಞಾನ, ಅನ್ವಯಿಕ ಮನೋವಿಜ್ಞಾನ. ಈಗ ಅನ್ವಯಿಕ ಮನೋವಿಜ್ಞಾನದಲ್ಲಿ ಮೂರು ವಿಧ ಇದೆ: ಶೈಕ್ಷಣಿಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ಔದ್ಯೋಗಿಕ ಮನೋವಿಜ್ಞಾನ. ಓಕೆ, ಇದಿಷ್ಟು ಇಲ್ಲಿ ತನಕ ನಾನು ಓದ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ಯಾವುದು ಓದ್ತೀನಿ, ಶೈಕ್ಷಣಿಕ ಮನೋವಿಜ್ಞಾನ. ಅನ್ವಯಿಕ ಮನೋವಿಜ್ಞಾನದ ಒಂದು ವಿಭಾಗವನ್ನು ಇವರು ವಿವರವಾಗಿ ಕೊಟ್ಟಿದ್ದಾರೆ ಇಲ್ಲಿ. ಅದ್ರ ವ್ಯಾಖ್ಯೆಗಳೇನು, ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ಅದು ಸ್ವಲ್ಪ ದೊಡ್ಡದಾಗಿದೆ ಇರೋದ್ರಿಂದ ಮುಂದಿನ ವಿಡಿಯೋದಲ್ಲಿ ನಾನು ಓದ್ತೀನಿ. ಇಷ್ಟೇ ಟಾಪಿಕ್ ನಾನು ತೊಗೊಂಡಿರೋದು, ಒಂದು ಮೂರು ಪೇಜ್ ಅಷ್ಟೇ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಕಡಿಮೆ ಕಡಿಮೆ ಓದೋದ್ರಿಂದ, ಅಂಡರ್ಲೈನ್ ಮಾಡ್ಕೊಂಡು ಓದೋದ್ರಿಂದ ನಾವು ವಿಷಯವನ್ನು ಅರ್ಥ ಮಾಡ್ಕೊಂಡು ಓದಿದ್ರೆ ಅಷ್ಟೇ ನಮ್ಮ ತಲೆಗೆ ಹೋಗುತ್ತೆ. ಸುಮ್ಮನೆ ಓದ್ತಾ ಹೋದರೆ ನಾವು ಈ ಕಡೆಯಿಂದ ಓದ್ತಾ ಬರ್ತೀವಿ, ಆ ಕಡೆಯಿಂದ ಮರ್ತು ಹೋಗುತ್ತೆ ಅಲ್ವಾ? ಅದಕ್ಕೆ ಏನು ಮಾಡಬೇಕು, ಓದಿ ಅಂಡರ್ಲೈನ್ ಮಾಡಿಕೊಂಡು ಮತ್ತೆ ಅದನ್ನು ರಿಪೀಟ್ ಮಾಡಬೇಕು. ಜಾಸ್ತಿ ಅರ್ಥ ಮಾಡಿಕೊಂಡು ಓದಬೇಕು, ಏನು ಡಿಸ್ಟರ್ಬೆನ್ಸ್ ಇರಬಾರ್ದು ನಮಗೆ. ಅದು ನಿಮಗೆ ಗೊತ್ತಾಗುತ್ತಲ್ಲ ಓದುವಾಗ ಅರ್ಥ ಆಗ್ತಿದೆಯೋ ಇಲ್ವೋ. ಸುಮ್ಮನೆ ಬ್ಲೈ ಬ್ಲೈಂಡಾಗಿ ಕಣ್ಣಲ್ಲಿ ಹಿಂಗೆ ಮೂವ್ ಮಾಡ್ತಾ ಪೇಜ್ ಟರ್ನ್ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಆ ಥರ ನನ್ನ ಒಂದು ಅಭಿಪ್ರಾಯ ಇದು. ಸೊ ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ತಿಳಿಸಿ. ಇವಾಗ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಾನು ನೆಕ್ಸ್ಟ್ ಇದನ್ನು ಕಂಟಿನ್ಯೂ ಮಾಡ್ತೀನಿ psychology. ಇದರಲ್ಲಿ ನಾನು ಅಕಸ್ಮಾತ್ ನಿಮಗೆ ಟಾಪಿಕ್ಗಳನ್ನು ಹೇಳಬೇಕು, ಅದನ್ನು ವಿವರಿಸ್ತಾ ಹೋಗಬೇಕಂದ್ರೆ ಅದನ್ನು ಸಹ ನಾನು ಮಾಡ್ತೀನಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye bye.